ನಮಸ್ಕಾರ ಎಲ್ಲರಿಗೂ. varamahalakshmi ಹಬ್ಬದ ಇವತ್ತೊಂದು ಚಿಕ್ಕ ವೀಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಸಿಂಪಲ್ಲಾಗಿ ಆಚರಣೆ ಮಾಡೋದು, ಯಾಕೆಂದರೆ ಹೆಲ್ಪಿಂಗ್ ಹ್ಯಾಂಡ್ಸ್ ಇರಬೇಕು ಯಾವತ್ತೂ. ಜೋರಾಗಿ ಅಲಂಕಾರ ಮಾಡಿ ದೇವಿಗೆ ಇಷ್ಟವಾದಂಥ ನೈವೇದ್ಯಕ್ಕೆ ಎಲ್ಲ ಥರದ ತಿಂಡಿಗಳನ್ನ ಮಾಡಿ ಎಲ್ಲರನ್ನೂ ಕರೆದು ಸತ್ಕಾರ ಮಾಡಬೇಕು ಅಂತಂದರೆ ಅದಕ್ಕೆ ನಾವು ಎಲ್ಪಿಂಗ್ ಹ್ಯಾಂಡ್ ಇರಬೇಕು. ಎಲ್ಪಿಂಗ್ ಆರ್ಥಿಕವಾಗಿ ಮತ್ತು ಸಹಾಯ ಮಾಡೋರು ಮನೇಲಿ ಜೊತೇಲಿ ಎಲ್ಪಿಂಗ್ ಹ್ಯಾಂಡು ಎಲ್ಲ ಇದ್ದಾಗ ಮಾತ್ರ ಸಾಧ್ಯ ಅದು. ಇಲ್ಲ ಅಂತಂದರೆ ತುಂಬ ಕಷ್ಟಪಟ್ಕೊಂಡು ಮಾಡೋಕ್ಕಿಂತ ಇಷ್ಟಪಟ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಆ ರೀತಿ ಆಚರಣೆ ಮಾಡಿದ್ರೆ ಭಕ್ತಿಯಿಂದ ಅಷ್ಟೇ ಸಾಕು ಅನ್ನೋದು ನನ್ನ ಅಭಿಪ್ರಾಯ. ಹೆಲ್ಪಿಂಗ್ ಹ್ಯಾಂಡ್ ಇರೋರು, ಮಾಡೋಕ್ಕೆ ಚೈತನ್ಯ ಇರೋರು ಮಾಡಿ ನೋಡಿ ಸಂತೋಷಪಟ್ಟು ಅಕ್ಕಪಕ್ಕದವ್ರನ್ನ ಕರೆದು ಕುಂಕುಮ ಕೊಡ್ತಾರಲ್ಲ, ಆವಾಗ ನಾವು ನಮಗೆ ಹೆಲ್ಪಿಂಗ್ ಹ್ಯಾಂಡ್ ಇಲ್ಲದೆ ಒಬ್ಬೊಬ್ಬರೇ ಇಬ್ಬಿಬ್ಬರೇ ಇರೋರು ಮಾಡೋಕ್ಕಾಗಲ್ವಲ್ಲ, ಆರೋಗ್ಯ ಸರಿ ಇಲ್ಲ, ಸ್ವಲ್ಪ ಆರೋಗ್ಯ ಸರಿ ಇಲ್ಲದೆ ಇದ್ದರೆ ಮಾಡೋಕ್ಕಾಗಲ್ಲ. ಆ ಥರದ್ದೆಲ್ಲ ಇದ್ದಾಗ ಈ ಥರ ಅಕ್ಕಪಕ್ಕದ ಮನೆಗೆ ಹೋಗಿ ಅಥವಾ ದೇವಸ್ಥಾನಗಳಿಗೆ ಹೋಗಿ ನೋಡಿ ಸಂತೋಷ ಪಟ್ಕೊಂಡು ಬರೋದು. ನಮ್ಮ ಮನೆಯಲ್ಲಿ ನಮ್ಮ ಕೈಲಿ ಆಗೋಷ್ಟು ಭಕ್ತಿಗನುಸಾರವಾಗಿ ನಾವು ಪೂಜೆ ಮಾಡಿದ್ರೆ ಅದು ಶ್ರೇಷ್ಠ ಅನ್ನೋದು ನನ್ನ ಭಾವನೆ. ಇದು ನಾನು ಅಕ್ಕಪಕ್ಕದ ಮನೆಗಳಲ್ಲಿ ಹೋಗಿ ಕುಂಕುಮಕ್ಕೆ ಅಂತ ಕರೆದಿದ್ರು, ಅವಾಗ ಹೋಗಿ ತಗೊ ಒಂದು ತಗೊಂಡಂಥ ಕ್ಲಿಪ್ಪಿಂಗ್ಸು. ಒಬ್ಬರು ಮನೆಗಿಂತ ಒಬ್ಬರು ಮನೇಲಿ ವಿಭಿನ್ನವಾಗಿ ಅಲಂಕಾರಗಳು ಮಾಡಿದರು.
ಚೆನ್ನಾಗಿ ಅಲಂಕಾರ ಮಾಡ್ತೀರಾ ನೀವು.
ನೋಡೋಕ್ಕೆ ಒಂಥರ ಸಂತೋಷ ಆಗ್ತಾಯಿತ್ತು, ಮನ್ಸಿಗೂ ತೃಪ್ತಿ, ಕಣ್ಗೂ ಹಬ್ಬ. ಆ ಥರ ಆ ಥರದ್ದು ಒಂಥರ ಏನೋ ಒಂಥರ ವಿಶೇಷ ಕಳೆ, ಏನೋ ಒಂಥರ ಹೆಂಗಸ್ರುಗಳಲ್ಲಿ ಅವತ್ತು ತುಂಬ ಅಲಂಕಾರ ಮಾಡಿಕೊಂಡು ದೇವಿಗೂ ಅಲಂಕಾರ ಮಾಡಿ ಅಕ್ಕಪಕ್ಕದವ್ರನ್ನ ಕರೆದು ಕುಂಕುಮ ಕೊಟ್ಟು ಸಂತೋಷ ಪಡ್ತಾರಲ್ಲ, ಅದೇ ಒಂಥರ ಚೆಂದ. ಆವಾಗಲೇ ಹೇಳ್ದಂಗೆ ನಾನು ಯಾವುದಕ್ಕೂ ಹೆಲ್ಪಿಂಗ್ ಹ್ಯಾಂಡ್ ಇರ್ಬೇಕ್ರಿ, ಒಬ್ಬೊಬ್ಬರು ಇಬ್ಬಿಬ್ರು ಮಾಡೋಕ್ಕಾಗಲ್ಲ. ಮನೇಲಿ ಸಮಾಧಾನ ಇರಬೇಕು, ನಮಗೂ ಆರೋಗ್ಯ ಚೆನ್ನಾಗಿರಬೇಕು, ಆವಾಗ ನಾವು ಸಂತೋಷದಿಂದ ಇಷ್ಟಪಟ್ಟು ಮಾಡ್ಬೋದು. ಇಲ್ಲದೆ ಹೋದರೆ ಕಷ್ಟಪಟ್ಕೊಂಡು ಮಾಡೋದ್ರಿಂದ ಅದ್ರದ್ದು ನಮಗೆ ಅಷ್ಟೊಂದು ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗೇ ಮಾಡೋದು. ಅಕ್ಕಪಕ್ಕದವ್ರು ಕರೆದಾಗ ಈ ಥರ ಹೋಗಿ ನೋಡಿಕೊಂಡು ಕೈ ಮುಕ್ಕೊಂಡು ಸಂತೋಷ ಪಟ್ಕೊಂಡು ಬರೋವಂಥದ್ದಷ್ಟೇ ನಾನು. ಆಮೇಲೆ ಇದು ನೋಡಿ, ಇದು ನಾರ್ತ್ karnataka ದವ್ರದ್ದು ಇದು ಮನೆ, ಅವ್ರ ಮನೇಲಿ ಕರೆದಿದ್ರು. ಅವ್ರದ್ದು ಪದ್ಧತಿ ಏನು ಅಂದರೆ ಆರತಿ ಮಾಡೋದು ಕುಂಕುಮ ಕೊಟ್ಟ ಮೇಲೆ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದ್ರು ಅಷ್ಟೇ ಆ ಪದ್ಧತಿನ ಅವ್ರು ಪಾಲಿಸ್ತಾ ಇದ್ದಾರೆ ನೋಡಿ. ಒಬ್ಬೊಬ್ಬರು ಕ ಇದು ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಸಂಪ್ರದಾಯ, ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಟ್ರೆಡಿಷನ್ ಇರುತ್ತೆ ಅಲ್ವಾ, ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇರೋರು ಕೆಲವ್ರು ಇರ್ತಾರೆ. ಈಗ ಹಬ್ಬ ಹರಿದಿನಗಳೆಲ್ಲ ಮಾಡಿ ಸಾಕಾದವ್ರಿಗೊಂದು ಚಿಕ್ಕ tips ಏನು ಅಂತಂದರೆ, ನೀರನ್ನ ಕಾಯಿಸ್ಬಿಟ್ಟು ತುಂಬ ಮರಳಿಸ್ಬಾರ್ದು. ಮರಳಿಸಿದ್ರು ಅದಕ್ಕೆ ನಮಗೆ ಉಗುರು ಬೆಚ್ಚಗೆ ನೀರು ಹಂಗೆ ಮಾಡಿಕೊಂಡು ಅದಕ್ಕೊಂದು ನಿಂಬೆಹಣ್ಣು ಹಿಂಡ್ಬಿಟ್ಟು ಒಂದು ಸ್ವಲ್ಪ ಹರಳುಪ್ಪು ಹಾಕಿ ಕಾಲಿಟ್ಟು ಒಂದು ಹತ್ತು ನಿಮಿಷ ಕಾಲಿಟ್ಟು ತೆಗೆದು ಕ್ಲೀನಾಗಿ ವೈಪ್ ಮಾಡಿಕೊಂಡ್ರೆ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಈಗ ಹಬ್ಬ ಮಾಡಿ ಎಲ್ಲ ಸಾಕಾಗಿರ್ತೀರಿ, ಓಡಾಡಿ ಸಾಕಾಗಿರ್ತೀರಿ. ಈ ಹಬ್ಬದ ಟೈಮಲ್ಲೇ ಅಂತಲ್ಲ, ಯಾವಾಗಲಾದರೂ ನೀವು ದಿನನಿತ್ಯ ಸಾಕಾದಾಗ ಈ ಥರ ಮಾಡಿದ್ರೆ ಇಡೀ ಬಾಡಿಗೆ ನಮ್ಗದೊಂದು ರಿಲೀಫ್ ಸಿಕ್ಕುತ್ತೆ ರಿಲೀಫ್ ಸಿಕ್ಕುತ್ತೆ ಮಾಡಿ ನೋಡಿ. ಬರೀ ದಿನನಿತ್ಯ ನಮ್ಗೆ ಸಾಕಾದಾಗಲೂ ಈ ರೆಮಿಡಿನ ಯೂಸ್ ಮಾಡಿ ನೋಡಿ, ಇಡೀ ಬಾಡಿಗೆ ರಿಲ್ಯಾಕ್ಸ್ ಆಗುತ್ತೆ. ಈ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು ಈ ಪಿಕ್ಕಲ್ಲಿ ಎಲ್ಲರಿಗೂ ಗೊತ್ತಿರ್ಬೋದು, ನಿಶಾ, ನಿಖಿಲ್ ಮತ್ತು madhugowda ಅನ್ನೋದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅವರು ಅವ್ರದ್ದು ಈಗ ಅಕ್ಟೋಬರಲ್ಲಿ ಮದುವೆ ಅಲ್ವಾ, ಅದಕ್ಕೋಸ್ಕರ ಅವರು shopping ಇಗೆ ಬಂದಿದ್ದರು. ರಾಮರಾಜಲ್ಲಿ ಸಿಕ್ಕಿದ್ರು. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ನನಗೆ ತುಂಬ ಇಷ್ಟ ಅವ್ರ ಕಾಮಿಡಿ ಶಾರ್ಟ್ಸ್ಗಳು ನೋಡೋಕ್ಕೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಮಾಡ್ತಾರೆ ಕಾಮಿಡಿ ವೀಡಿಯೋಗಳನ್ನ. ಮಾಮೂಲಿ ರೆಗ್ಯುಲರ್ ವೀಡಿಯೋಸು ಚೆನ್ನಾಗಿರುತ್ತೆ. ನಂಗೆ ಎಕ್ಸ್ಪೆಷ್ ಎಸ್ಪೆಷಲಿ ಅಣ್ಣ ತಂಗಿದು ಕಾಮಿಡಿ ಇರುತ್ತಲ್ಲ ನಿಶಾ ನಿಖಿಲ್ದು, ಅದು ತುಂಬ ಇಷ್ಟ ನನಗೆ. ತುಂಬ ಒಂಥರ ನಿಶಾ ಅಂತೂ ಒಂಥರ ಪ್ರಾ ಅದು ಅದು ಇದು ಅನ್ಸೋದೇ ಇಲ್ಲ, ಆ್ಯಕ್ಟಿಂಗ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ರಿಯಲ್ಲಾಗಿ ಇರುತ್ತೆ ನೋಡೋಕ್ಕೆ. ಅದಕ್ಕೋಸ್ಕರ ನೀವು ಎಲ್ಲಿ ನಿಮಗೆ ನೋಡ್ತಾ ಇರೋರಲ್ಲಿ ಎಷ್ಟು ಜನಕ್ಕೆ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ವೀಡಿಯೋಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮುಖಾಂತರ ತಿಳಿಸಿ, ಹಂಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೀ ಆಗಿದ್ದಾಗ ಹಳೆ ವೀಡಿಯೋಗಳನ್ನೆಲ್ಲ ಹೋಗಿ ನೋಡಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟು ಇಂಥದ್ದೇ ಒಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.